ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Anu Amith vlogs. ನಾನಿವತ್ತು ಏನು ವೀಡಿಯೋ ಮಾಡ್ತಿದ್ದೀನಿ ಅಂತ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ ನೀವು. ಚಳಿಗಾಲದಲ್ಲಿ ಮಕ್ಕಳಿಗೆ ಕೆಮ್ಮು ನೆಗಡಿ ಎಲ್ಲ ಜಾಸ್ತಿ ಆಗಿರುತ್ತೆ ಅಲ್ವಾ, ಅದಕ್ಕೆ ಮನೇಲಿ ಸಿಗುವಂತಹ ವಸ್ತುವಿನಿಂದಲೇ ಒಂದು ಮನೆ ಮದ್ದನ್ನು ತೋರಿಸ್ತಿದ್ದೀನಿ. ಮನೆ ಮದ್ದನ್ನು ಮಾಡೋದಕ್ಕೆ ಏನೇನು ಬೇಕಪ್ಪ ಅಂತಂದರೆ, ತುಳಸಿ ಎಲೆ ಬೇಕು, ಹಾಗೆ ಹಾಲು ಬೇಕು, ಒಂದು ಬೆಳ್ಳುಳ್ಳಿ, ಒಂದು ಕಸ್ತೂರಿ ಮಾತ್ರೆ, ಒಂದಳ್ಳು ಉಪ್ಪು, ಹಾಗೆ ಒಳ್ಳೆ ಬೇಕು. ಸೊ ಇಷ್ಟು ಇದ್ಬಿಟ್ರೆ ಒಂದು ಒಳ್ಳೆ ಮನೆ ಮದ್ದನ್ನ ಮಾಡ್ಕೊಳ್ಬೋದು ನಾವು ಮನೆಯಲ್ಲೇ. ಇದು ತುಳಸಿ ಎಲೆ ಎಲ್ಲರ ಮನೆಯಲ್ಲೂ ಸಿಕ್ಕೇ ಸಿಗುತ್ತೆ. ಸೊ ಆರಾಮಾಗಿ ಎಲ್ಲರೂ ಮಾಡ್ಕೊಳ್ಬೋದು ಈಸಿಯಾಗಿ, ಐದೇ ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ಈ ಮನೆ ಮದ್ದನ್ನು. ಈಗ ಮೂರು ಎಲೆನ ಹಾಕ್ಕೊಳ್ಬೇಕು. ಚಿಕ್ಕ ಮಕ್ಕಳಿಗಾದರೆ ಮೂರು ತುಳಸಿ ಎಲೆನ ಹಾಕ್ಕೊಳ್ಬೇಕು. ಸೊ ದೊಡ್ಡವರಾದರೆ ಒಂದು ಐದು ತುಳಸಿ ಎಲೆನ ಹಾಕ್ಕೊಳ್ಬೋದು. ಸೊ ನಾನು ಚಿಕ್ಕ ಮಗುಗೆ ಮಾಡ್ತಿರೋದ್ರಿಂದ ಮೂರು ತುಳಸಿ ಎಲೆನ ಹಾಕ್ಕೊಳ್ತಿದ್ದೀನಿ. ಸೊ ತುಳಸಿ ಎಲೆನ ನೀಟಾಗಿ ವಾಶ್ ಮಾಡಿಬಿಟ್ಟು ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಹಾಕ್ಕೊಳ್ತೀನಿ. ಚಿಕ್ಕ ಮಕ್ಕಳಿಗಾದರೆ ಅರ್ಧ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ಹಾಗೆ ಒಂದು ಕಸ್ತೂರಿ ಮಾತ್ರೆ, ಸೊ ಒಂದು ಫುಲ್ಲು ಕಸ್ತೂರಿ ಮಾತ್ರೆ ಹಾಕ್ಕೊಳ್ಬೋದು. ಈಗ ಕ ಮೂರು ತುಳಸಿ ಎಲೆ, ಒಂದು ಕಸ್ತೂರಿ ಮಾತ್ರೆ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಈಗ ಒಂದಳ್ಳು ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ನೋಡಿ, ಇಷ್ಟು ಉಪ್ಪು ಹಾಕ್ಕೊಳ್ಬೇಕು. ಸೊ ಜಾಸ್ತಿ ಹಾಕಬಾರ್ದು. ಹಾಗೆ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಎದೆ ಹಾಲನ್ನೇ ತೊಗೊಂಡಿದ್ದೀನಿ. ಸೊ ನೀವು ಮಕ್ಕಳಿಗೆ ಏನಾದರೂ ಬೇರೆ ಹಾಲನ್ನ ಕುಡಿಸ್ತಾ ಇದ್ದರೆ, ಹಸುವಿನ ಹಾಲು ಅಥವಾ ಎಮ್ಮೆ ಹಾಲು ಕುಡಿಸ್ತಿದ್ರೆ ಅದನ್ನು ಕೂಡ ಯೂಸ್ ಮಾಡಿಬಿಟ್ಟು ಮಾಡ್ಕೊಳ್ಬೋದು ಈ ರೆಮಿಡಿನ. ಈಗ ಎಲ್ಲನೂ ಇದೇ ರೀತಿ ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ಕೈಯಲ್ಲೇ. ನಾವು ಸಣ್ಣವರಿದ್ದಾಗಿಂದನೂ ನಮ್ಮ ಅಜ್ಜಿ ಇದೇ ರೀತಿ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಮಾಡಿಬಿಟ್ಟು ಕುಡಿಸ್ತಿದ್ರು. ಸೊ ಈ ರೀತಿ ಮೂರು ದಿನ ಕಂಟಿನ್ಯೂಸ್ ಆಗಿ ಮಾಡಿಕೊಂಡು ಕುಡಿದ್ರೆ ಮೂರು ದಿನದಲ್ಲೇ ಕೆಮ್ಮು ನೆಗಡಿ ಕಮ್ಮಿ ಆಗುತ್ತೆ. ಈ ಮನೆ ಮದ್ದನ್ನು ಎಲ್ಲ ವಯಸ್ಸಿನ ಮಕ್ಕಳಿಗೂ ಕೂಡ ಹಾಕ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ, ತುಂಬಾ ಒಳ್ಳೆಯದು ಇದು. ನೋಡಿ, ರೆಡಿ ಆಗಿದೆ ಇಷ್ಟೇ. ಸೊ ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಈಗ ಮಿಕ್ಕಿರೋ ಹಾಲನ್ನು ಕೂಡ ಅದಕ್ಕೇ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಸೊ ಒಂದ್ಸರಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಒಂದು ಟಾನಿಕ್ ಕ್ಯಾಪ್ ಇರುತ್ತೆ ಅಲ್ವಾ, ಅದಕ್ಕೆ ಹಾಕಿ ಬೇಕಾದರೂ ಕುಡಿಸ್ಬೋದು, ಅಥವಾ ಡ್ರಾಪರ್ ಇರುತ್ತೆ ಅಲ್ವಾ ಟಾನಿಕ್ ಹಾಕೋದು, ಅದ್ರ ಸಹಾಯದಿಂದ ಕೂಡ ಮಕ್ಕಳಿಗೆ ಕುಡಿಸ್ಬೋದು. ಸೊ ತ್ರೀ ಮಂತ್ಸ್ ಬೇಬಿ ಆ ರೀತಿ ಇದ್ದರೆ ಡ್ರಾಪರಲ್ಲಿ ಕುಡಿಸಿ. ಸೊ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಒಳ್ಳೆನಲ್ಲೂ ಕೂಡ ಕುಡಿಸ್ಬೋದು, ಈ ಥರ ಟಾನಿಕ್ ಕ್ಯಾಪಲ್ಲಿ ಕೂಡ ಹಾಕಿ ಕುಡಿಸ್ಬೋದು. ಸೊ ಈಸಿ ರೆಮಿಡಿ ಇದು, ಬರೀ ಐದು ನಿಮಿಷದಲ್ಲೇ ರೆಡಿ ಆಗಿಬಿಡುತ್ತೆ. ಬೇಗ ಮಾಡಿ ಕುಡಿಸ್ಬೋದು ಮಕ್ಕಳಿಗೆ. ಸೊ ಖಂಡಿತವಾಗ್ಲೂ ವರ್ಕ್ ಆಗುತ್ತೆ ಇದು. ಸೊ ಎಷ್ಟು ಟಾನಿಕ್ಕು ಹಾಕಿದ್ರೂ ಕಡಿಮೆ ಆಗಿಲ್ಲ ನೆಗಡಿ ಕೆಮ್ಮು ಅಂತ ಅನ್ನೋರು ಈ ರೆಮಿಡಿನ ಒಂದ್ಸಲ ಟ್ರೈ ಮಾಡಿ. ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮನ್ನು ಮೂರು ದಿನ ಕಂಟಿನ್ಯೂಸ್ ಆಗಿ ಹಾಕಿದರೆ ಖಂಡಿತವಾಗ್ಲೂ ನೆಗಡಿ ಕೆಮ್ಮು ಕಮ್ಮಿ ಆಗುತ್ತೆ. ಸೊ ಇವತ್ತಿನ ಈ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ರೆಮಿಡಿ ಹೇಗಿತ್ತು ಅಂತ comment ಮೂಲಕ ತಿಳಿಸಿ.
ಹಾಗೆ ಪ್ಲೀಸ್ Anu Amith vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.